malashri ಮೇಡಮ್ ಬಗ್ಗೆ ಮಾತಾಡೋಗಿಲ್ಲ ಬಿಡಿ, ತುಂಬ ಅಂತ ಅಷ್ಟು ತುಂಬ ಒಳ್ಳೆ ಹೃದಯವಂತೆ. ನಾನು ಇಲ್ಲಿವರೆಗೂ ಅವ್ರ ಹತ್ರ ಒಂದು ಆ್ಯಟಿಟ್ಯೂಡ್ ಅಂತ ನೋಡೇ ಇಲ್ಲ ನಾನು. ಸೊ ಅಂಬರೀಷ್ ಅವರು ಒಂದು ಡೆನ್ನಲ್ಲಿ ಒಂದು ಇಳಿತಾರೆ, ಒಂದು ಸೋರ್ಸ್ ಲೈಟಲ್ಲಿ ಹಾಕಿದ್ದಾರೆ, ಹಿಂಗೆ ಇಳಿದ್ಬಿಟ್ಟು ಹಿಂಗೆ ತಕ್ಕ ಅಂತ ಅಂದ್ಬಿಟ್ಟು ಮೂವ್ ಮಾಡ್ತಾರೆ. ಅದು ಫಸ್ಟ್ ಶಾಟು ಟೇಕ್ ಮಾಡೋದು. ನಮ್ಮ ಪ್ರಭಾಕರ್ ಸರ್ ಒಂದ್ಸತಿ ಲೊಕೇಶನ್ಗೆ ಎಂಟ್ರಾದ್ರೆ ಸಾಕು, ಫಸ್ಟ್ ಅವರು ಭೂಮಿಗೆ ನಮಸ್ಕಾರ ಮಾಡ್ತಿದ್ರು, ಭೂಮಿಗೆ ಫಸ್ಟ್ ನಮಸ್ಕಾರ ಮಾಡ್ತಿದ್ರು. ನಾನು ಬೆಂಗಳೂರಿಂದ ಆಗಿನ ಚಿಕ್ಕ ವಯಸ್ಸಲ್ಲಿ ದುಡ್ಡು ಅರೇಂಜ್ ಮಾಡ್ಕೊಂಡು ಟ್ರೈನಲ್ಲಿ ಹೋಗ್ಬಿಟ್ಟು ಇಪ್ಪತ್ತೈದು ರೂಪಾಯಿ ಟ್ರೈನ್ ಅವಾಗ ಹೋಗ್ಬಿಟ್ಟು ಇ ಟಿ ಸಿನಿಮಾ ವೆಲ್ಲಿಂಗ್ಟನ್ ಅಂತ ಸಿನಿಮಾ, ಮೌಂಟ್ ರೋಡ್ ವೆಲ್ಲಿಂಗ್ಟನ್ ಅಂತ ಥಿಯೇಟ್ರ್. ಪ್ರಭಾಕರ್ ಬಗ್ಗೆ ಎಷ್ಟು ಹೇಳಿದ್ರು ಸಾಲದು, ಒಂಥರ ರಾಕ್ಷಸ. ಅವಾಗ ನನ್ನನ್ನೇ ನಿಲ್ಲಿಸ್ಬಿಡೋರು. ನಾನು ರೈಟ್ ಇದ್ನಲ್ಲ, ಪ್ರಭಾಕರ್ ಕರೆಕ್ಟಾಗಿ ಐತಾನೆ, ನನ್ನ ನಿಲ್ಲಿಸ್ಬಿಡೋರು.
ಹಾಂ ಹಾಂ ಓಕೆ.
ಬೆಳಿಗ್ಗೆ ಒಂದು ಒಂಬತ್ತು ಗಂಟೆಗೆ ನಿಂತ್ಕೊಂಡ್ರೆ ಅವರು ಸ್ಟಾರ್ಟ್ ಕ್ಯಾಮ್ರಾ ಅಂತ ನಿಂತ್ಕೊಂಡ್ರೆ ಮಧ್ಯಾಹ್ನ ಕೂತ್ಕೊಳ್ತೀವಿ, ಮತ್ತೆ ಕೂ ಇನ್ಬಿಟ್ಟು ಕೂತ್ಕೊಳ್ತಾನೆ ಇರಲಿಲ್ಲ ಚೇರ್ಮನ್ ಅವರು. ಪಿನ್ ಟಾಪ್ ಸೈಲೆನ್ಸ್. ನಾನು ನೋಡಕ್ಕೆ ಹಂಗೆ ಅದು ಬಿಡು, ಹುಲಿ ಒಂಥರ ಸಿಂಹ ಥರ.
ಹಾಂ, ಹೌದು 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 ಹೌದು.
ಈಗ ಪಾಪ ಇದಾಗ ಅವಾಗೆಲ್ಲ ಕೂದಲು ಗಾ ದಡ್ಡ ನೋಡ್ರೆ ಹಿಂಗೆ ಮುಖ ಹಿಂಗೆ ಹಿಂಗೆ ಕಂಡ್ಬಿಟ್ರೆ ಸಾಕು, ಹಂಗೆ ಒಳಗ್ಬಿಡೋರು ಹಂಗೆ. ನನ್ ನನ್ನ ಮುಂದೆ ಹೋಗ್ಬಿಡೋರು, ಎಷ್ಟೋ ಜನ ಒಳಗ್ಬಿಡೋರು.
ಯಾವಾಗಲೂ ಗಡ್ಡ, ಯಾವಾಗಲೂ ಗಡ್ಡ. ಹ್ಮ್.
ಅಂಬರೀಷ್ ಅವ್ರು ಎಷ್ಟೋ ಸತಿ ಹೇಳಿದ್ದಾರೆ, ನನ್ನ ಮಗನ ನೀನೇ ಕರೆಕ್ಟ್ ಮಾಡೋ ಅವ್ರು ಕಂಟ್ರೋಲ್ ಮಾಡೋಕ್ಕೆ.
malashri ಅಂದರೆ ದೊಡ್ಡ ನಟಿ ಆಗಿದ್ರಲ್ಲ, ಅವ್ರ ಸೆಟ್ಟಲ್ಲಿ ಹೇಗೆ ಅವ್ರ ಅವರ
ಇಲ್ಲ, ನಾನು ಬಿಫೋರ್ malashri ಜೊತೆ ಒಂದು ಎರಡು ಪಿಕ್ಚರ್ ನಾನು ಕೋಡೈರೆಕ್ಟರ್ ಕೆಲಸ ಮಾಡಿದೆ.
ಹ್ಮ್ ಹ್ಮ್
ಸಾಹಸಿ ಅಂತ ಸಿನಿಮಾ ಮಾಡಿದೆ, ಅದು ನಮ್ಮ ಸೋಲಿಲ್ಲದ ಸರ್ದಾರ್ ಅಂತ ಪಿಕ್ಚರ್, ಅದು ನಾನು ಅದು ನಾನು ಅಸೋಸಿಯೇಟ್ ಡೈರೆಕ್ಟರ್ ಆ ಸಿನಿಮಾಗೆ. ಸೊ ಅಲ್ಲಿಂದ ನನಗೆ ಪರಿಚಯ ಇದ್ರು.
ಓಕೆ.
ಸೊ ಅದೇನೇ ಪರಿಚಯ ಇದ್ರು, ಬಟ್ ಅದನ್ನ ಬಟ್ ಇಲ್ಲ, ತುಂಬ ಒಂದು ಎಕ್ಸ್ಟ್ರಾರ್ಡಿನರಿ ಸರ್ malashri.
ಹಾಂ ಹಾಂ. ನೀವು ನೀವು ನೋಡ್ರು ಅಂತ ಹೇಗೆ malashri?
ಬಟ್ ನಾನು malashri ಮೇಡಮ್ ಬಗ್ಗೆ ಮಾತಾಡೋಗಿಲ್ಲ ಬಿಡಿ, ತುಂಬ ಅಂತ ಅಷ್ಟು ತುಂಬ ಒಳ್ಳೆ ಹೃದಯವಂತೆ.
ಹ್ಮ್
And very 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 ತುಂಬ ಹಂಬಲ್. ಒಂದು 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 ದಿನಾನು ನಾನು ಇಲ್ಲಿವರೆಗೂ ಅವ್ರ ಹತ್ರ ಒಂದು ಆ್ಯಟಿಟ್ಯೂಡ್ ಅಂತ ನೋಡೇ ಇಲ್ಲ ನಾನು.
ಓಕೆ.
ದೇವರಾಣೆ ನೋಡು, ಅವತ್ತಿಂದ ಇಲ್ಲಿವರೆಗೂ ನಾನು ನೋಡೇ ಇಲ್ಲ ಅವ್ರ ಹತ್ರ ಒಂದು ಆ ಒಂದು ಆ್ಯಟಿಟ್ಯೂಡ್ ನೋಡೇ ಇಲ್ಲ. ಅಷ್ಟು ಒಂದು ತುಂಬ ಅದ್ಭುತ ಕಲಾವಿದೆ ಅದು.
ಹ್ಮ್ ಹ್ಮ್
ನೋಡಿ, ಎಲ್ಲ ಅಂದರೆ ಎಲ್ಲರೂ ಸಿಗಲ್ಲ ಆ ಥರ ಒಂದು ಇದು ಪಟ್ಟ ಅವ್ರು ಸಿಕ್ತು ನಿಜವಲ್ಲ. ಅದು ನೀನು ಇಲ್ಲಿವರೆಗೂ ಸಸ್ಟೈನ್ ಮಾಡ್ಕೊಂಡ್ ಬಂದವರಲ್ಲ, ನಿಜವಲ್ಲ, ಅದು ತುಂಬ ನನಗೆ ಖುಷಿ ಆಗುತ್ತೆ ಸರ್.
ಹದಿನೈದು ಹದಿನಾರು ಸಿನಿಮಾ ಮಾಡಿದಿರಿ. ಆಲ್ಮೋಸ್ಟ್ ಇವತ್ತು ಅವತ್ತಿನ ಕಾಲಕ್ಕೆ ಎಲ್ಲ ಸ್ಟಾರ್ ನಟರಾದರು. ನಿಮ್ಮ ಸಿನಿಮಾದಲ್ಲಿ ಮಾಡಿದ್ರು.
ಹೌದು ಹೌದು ಹೌದು
ಶಶಿಕುಮಾರ್ ಮಾಡಿದಿರಿ, ಜಗ್ಗೇಶಿಗೆ ಮಾಡಿದಿರಿ, ಸಾಯಿ ಕುಮಾರ್ಗೆ ಮಾಡಿದಿರಿ, malashri ಅವ್ರಿಗೆ ಮಾಡಿದಿರಿ, ಫಸ್ಟ್ ಲಾಂಚ್ ಮಾಡಿದಿರಿ.
ಹೌದು ಹೌದು. malashri ಮಾಡಿದೆ, ನಮ್ಮ ಶಿಷ್ಯ ದೀಪಕ್ನ ಫಸ್ಟು ಲಾಂಚ್ ಮಾಡಿದೆ ಲಾಂಚ್ ಮಾಡಿದ್ದು.
ಅಂದರೆ ಆ ಜರ್ನಿ ಒಂದ್ಸಲ ನೆನೆಸ್ಕೊಂಡಾಗ ಏನು ನಿಮ್ ಬರೀ ಡೈರೆಕ್ಷನ್ ಜರ್ನಿಯನ್ನು ನೋಡಿದಾಗ?
ಇಲ್ಲ ಸರ್, ಡೈರೆಕ್ಷನ್ ಅನ್ನೋದು ಒಂದು ದೊಡ್ಡ ಕಲೆ ಸರ್, ಒಂದು ದೊಡ್ಡ ಕಲೆ ಅದು.
ಹ್ಮ್ ಹ್ಮ್
ಅದು ತುಂಬ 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 ದೊಡ್ಡ ಜವಾಬ್ದಾರಿ ಒಂದು ಕೆಲಸ ಅದು. ಅದ್ರಲ್ಲಿ ಸಿಗೋ ಖುಷಿನೇ ಬೇರೆ. ಓಕೆ, ನಾನು ಎಷ್ಟೋ ಸಿನಿಮಾ ಆ್ಯಕ್ಟ್ ಮಾಡೋದು ಓಕೆ, ಅದು ಏನಂದ್ರೆ ಅದೊಂದು ಪಕ್ಕಕ್ಕೆ ಇಟ್ಕೊಳ್ಳೋಣ. ಮತ್ತು ನಿರ್ದೇಶನ ಅನ್ನೋದು ಇದೆಯಲ್ಲ, ಅದೊಂದು ಒಂದು ದೊಡ್ಡ ಒಂದು ಆತ್ಮತೃಪ್ತಿ ಕೊಡುವಂತಕ್ಕಂಥ ಒಂದು ಕೆಲಸ ಅದು.
ಹ್ಮ್
ಬಿಡಿ, ಆ ಒಂದು ಆ ಸೀಟ್ ಮೇಲೆ ಕೂತ್ಕೊಂಡು ಆ ಒಂದು ಕ್ಯಾಪ್ ಆ ಕ್ಯಾಪ್ ಹಾಕ್ಲಿ ಬಿಡಲಿ ಅದಸಿಗೆ, ಅವ್ನು ಸ್ಟಾರ್ಟ್ ಕ್ಯಾಮ್ರಾ ಅವ್ನು ಕಟ್ಟಿಟ್ಟು ಅಂತ ಹೇಳಿದ್ರೆ ಒಂದು ಮಜಾ ಇರ್ತದೆ ಅದರಲ್ಲಿ.
ಹ್ಮ್
ಅವ್ನು ಆ ಕಿಕ್ ಆ ಕಿಕ್ಕೇ ಬೇರೆ ಬಿಡಿ, ಆ ನಿರ್ದೇಶನ ಒಂದು ಕಿಕ್ಕೇ ಬೇರೆ ಬಿಡಿ ಅದು.
ಸೊ ಯಾವುದಾದ್ರೂ ಶೂಟಿಂಗ್ ಸಂದರ್ಭದಲ್ಲಿ ಆದಂತಹ ಮರೆಯಲಾಗದಂತಹ ಅನುಭವಗಳು ನಿಮಗೆ ಯಾವುದಾದ್ರೂ ತುಂಬಾ?
ಅಯ್ಯೋ ಸರ್, ಅದು ಒಂದಲ್ಲ ಎರಡಲ್ಲ, ಒಂದು ನೂರಿದೆ ಬಿಡಿ, ನಾನು ಹೇಳಬಾರ್ದು. ಒಂದು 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 ಸಣ್ಣ ಎಕ್ಸಾಂಪಲ್ ಹೇಳಲಿಕ್ಕೆ ನಾನು ಯಾವಾಗಂತ ಅಂದರೆ around eighty to eighty three ಯಾವುದೊಂದು ಸಿನಿಮಾ, ಧರ್ಮಯುದ್ಧ ಅಂತ ಸಿನಿಮಾ, ಧರ್ಮಯುದ್ಧ ಅಂತ ಸಿನಿಮಾ, ಅಂಬರೀಷು ಚರಣ್ ರಾಜ್ ವಿಲನ್ ಅದ್ರಲ್ಲಿ, ಚರಣ್ ರಾಜ್ ವಿಲನ್ನು.
ಹ್ಮ್ ಹ್ಮ್ ಓಕೆ ಓಕೆ.
ಚಾಮುಂಡೇಶ್ವರಿ ಸೆಟ್ಟು, ಮುಹೂರ್ತ ಅವತ್ತಿನ ದಿನ ಮುಹೂರ್ತ ಅವತ್ತಿನ ದಿನ ನಾನು ನನ್ನೆಲ್ಲ ತುಂಬ ಪುಟ್ಟ ಹುಡುಗ, ನಾನೆಲ್ಲ ಆಚೆ ಕಳಿಸ್ಬಿಡ್ತಾರೆ ಅಂತ ಆ ಒಂದು ಸಂಧಿ, ಆ ಒಂದು ಒಂದು ಕದ ಇರ್ತದೆ ಬಾಗಿಲು, ಆ ಬಾಗಿಲು ಹಿಂದಡೆ ಕೂತು ಹಿಂದಡೆ ಹೊಚ್ಕೊಂಡ್ಬಿಟ್ಟಿದ್ದೀನಿ.
ಹ್ಮ್
ಎಲ್ಲಿ ನನ್ನ ಆಚೆ ಕಳಿಸ್ಬಿಡ್ತಾರೋ, ಇನ್ನು ಯಾರೋ ಹೊಸಬ ಸೇರ್ಕೊಂಡ್ಬಿಡ್ತಾರೋ ಅಂತ ಅದು ನೋಡಿ ಫಸ್ಟ್ ಶಾಟ್ ನೋಡ್ತಾ ಇದ್ದೀನಿ ಹಿಂಗೆ. ಸೊ ಅಂಬರೀಷ್ ಅವರು ಒಂದು ಡೆನ್ನಲ್ಲಿ ಒಂದು ಇಳಿತಾರೆ, ಒಂದು ಸೋರ್ಸ್ ಲೈಟಲ್ಲಿ ಹಾಕಿದ್ದಾರೆ, ಇಳಿದ್ಬಿಟ್ಟು ಹಿಂಗೆ ತಕ್ಕ ಅಂತ ಅಂದ್ಬಿಟ್ಟು ಅದು ಮೂವ್ ಮಾಡ್ತಾರೆ. ಅದು ಫಸ್ಟ್ ಶಾಟು ಟೇಕ್ ಮಾಡಿದ್ರು. ಏಟಿ ರಘು ಏಟಿ ಏಟಿ ರಘು director.
ಹ್ಮ್
ನೋಡಿ ಕಾಕತಾಳಿ ಹೆಂಗಂತ ಅಂದರೆ, ನಾನು ಫಸ್ಟ್ ಸಿನಿಮಾ ನೋಡಿದ್ದು ಕಟ್ ಮಾಡಿದ್ರೆ ನಾನು ಅವ್ರ ಜೊತೆ ಹತ್ತರಿಂದ ಹನ್ನೆರಡು ಹನ್ನೆ ಹನ್ನೆರಡು ಸಿನಿಮಾ ನಾನು ಕೋ ಡೈರೆಕ್ಟರ್ ಕೆಲಸ ಮಾಡಿದೆ ಏಟಿ ರಘು ಅವ್ರ ಜೊತೆ.
ಏಟಿ
ಜೈಲರ್ ಜಗನ್ನಾಥ್, ಪುಟ್ಟ ಹೆಂಡತಿ, ಸೂರ್ಯೋದಯ, ಸೋಲಿಲ್ಲ ಸ- ಮೈಸೂರು ಜಾಣ, ಮಂಡ್ಯದ ಗಂಡು, ಬೇಟೆಗಾರ, ಶ್ರಾವಣ ಸಂಜೆ, ರೇಂಬ ರ್ಯಾಂಬೋರೋ ರಿವರ್ ರಾಣಿ, ಬೇಟೆಗಾರ, ಇಷ್ಟು ಸಿನಿಮಾ ಅವ್ರ ಜೊತೆ ಟ್ರಾವೆಲ್ ಮಾಡಿದೆ.
ಅದರಲ್ಲಿ ಬಹುತೇಕ ಅಂಬರೀಷ್ ಸಿನಿಮಾ ಜಾಸ್ತಿ ಇದೆ, ಹ್ಮ್ ಹ್ಮ್
ಅಂಬರೀಷ್ ಸಿನಿಮಾ ತುಂಬ ಜಾಸ್ತಿ ಸಿನಿಮಾ. ಅದೊಂದು ಎಕ್ಸಾಂಪಲ್. ಇನ್ನೊಂದು ಎಕ್ಸಾಂಪಲ್ ಅಂದರೆ, ನಾನು ಈ ಚೆನ್ನೈಯಲ್ಲಿ ವರ್ಕ್ ಮಾಡ್ಬೇಕಾದ್ರೆ, ಈ ಮಲಯಾಳಂ ಸಿನಿಮಾ ವರ್ಕ್ ಮಾಡ್ಬೇಕಾದ್ರೆ ನಾವು ಆ, ಇದು A V M studio dubbing, A V M studio dubbing ನಮ್ಮ ಅಲ್ಲಿ ಡಬ್ ಅಲ್ಲಿ almost A V M ವಾಹಿನಿ ಸ್ಟುಡಿಯೋ ಡಬ್ ಮಾಡ್ತಿದ್ರು.
hmm ಹ್ಮ್ ಹ್ಮ್
ಆ ಟೈಮಲ್ಲಿ ನಮ್ಗೆ ಏನು ಖುಷಿ ಅಂತಂದರೆ, ಒಂದು ಎ ವಿ ಎಮ್ ಸ್ಟುಡಿಯೋ ಎಂಟ್ರ್ ಆದರೆ ಹಿಂಗೆ ಪ್ಯಾನ್ ಮಾಡಿದ್ರೆ ಆರು ಕಡೆ ನಮ್ಮ ಕನ್ನಡ ಪಿಕ್ಚರ್ ಶೂಟಿಂಗ್ ನಡೀತಾ ಇತ್ತು.
ಓಹೋ.
ಅಯ್ಯೋ, ಒಂದು ಕಡೆ ರಣಧೀರ, ಒಂದು ಕಡೆ ಶುಭ ಮಿಲನ ಸೆಟ್ಟು ವಿಷ್ಣು ಸರ್ದು, ಈಗ ಇನ್ನೊಂದು ಕಡೆ ಇನ್ಸ್ಪೆಕ್ಟರ್ ಕ್ರಾಂತಿ ಕುಮಾರ್ ಅನ್ನೋ ಒಂದು ಸಿನಿಮಾ, ಇದು ಆ ಡ- ಇದು ಯಾವುದು ಇದು ಇದು ಮಿಕ್ಸಿಂಗು ಮಿಕ್ಸಿಂಗು ಒಂದು ಕಡೆ ಜೀವನ ಜ್ಯೋತಿ ಡಬ್ಬಿಂಗು, ಒಂದು ಕಡೆ ಎ ವಿ ಎಂ ಸ್ಟುಡಿಯೋ.
ಹ್ಮ್ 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 ಹ್ಮ್
ಅಲ್ಲ, ಇದು ನೋಡ್ರೆ ಆ- ಆ- ಅಷ್ಟು ಮಜಾ ಬಿಡಿ, ಒಂಥರ ಖುಷಿ ಅಂದರೆ ಖುಷಿ. ಆ, ಈ ಥರ ಇರ್ಬೇಕಾದ್ರೆ ನಾನು ಅಲ್ಲಿ ಹೇಳ್ತೀನಿ ಆಗಿಂದ ಅದು ಬಿಫೋರ್ ನಾನು ಡಬ್ಬಿಂಗ್ ಮಾಡ್ಬೇಕಾದ್ರೆ dwarakish ಸರ್ ಬರೋರು, ಬೆನ್ಸಲ್ ಬರೋರು dwarakish ಸರ್ ಬೆನ್ಸಲ್ ಬಂದು ಇಳಿತು ಅಂತ ನೋಡಿದ್ರೆ ಅಯ್ಯೋ ನೋಡ್ರೆ ಖುಷಿ.
ಓಹೋ.
ಯಾಕಂದ್ರೆ dwarakish ನಾನು ತುಂಬ ಪರಮ ಭಕ್ತ ಅಂತ ಅಂತ ಒಬ್ಬ ಅಂತ ಒಂದು ಸ್ಪಾಂಟೇನಿಯಸ್ ಕಾಮಿಡಿಯನ್ನು ನಿಜವಾಗ್ಲೂ ತುಂಬ ವಿರಳ ಬಿಡಿ ಸಿಗೋದು ಆ ಥರ ಎಲ್ಲ ಅಂತ ನೋಡಿದೆ.
ಹ್ಮ್
ಇಂಥ ಏನಪ್ಪ ಅನ್ಕೊಂಡೆ, ನೋಡಿ ಕಟ್ ಮಾಡಿ ಅವ್ರ ಜೊತೆ ನಾನು ಅಸ್ಟೆಂಟಾಗಿ ಕೆಲಸ ಮಾಡಿದೆ. ಶ್ರುತಿ ಮಾಡಿದೆ, ಗೌರಿ ಕಲ್ಯಾಣ ಮಾಡಿದೆ, ಹೊಸ ಕಡ ಹಳೆ ಕೊಳ್ಳ ಅವ್ರ ಜೊತೆ ಕೆಲಸ ಮಾಡಿದೆ, ಅಸ್ಟೆಂಟಾಗಿ ಕೆಲಸ ಮಾಡಿದೆ. ಆ ಥರ ಒಂದು.
ಹ್ಮ್
ಆಮೇಲೆ ನಾನು ನಾನು ಪ್ರಭಾಕರ್ ಸರ್ ಬಹುದೊಡ್ಡ ಅಭಿಮಾನಿ ನಾನು, ಬಹುದೊಡ್ಡ ಅಭಿಮಾನಿ ನಾನು.
ಹ್ಮ್ ಹ್ಮ್
ಅಂದರೆ ಒಂಥರ ಆ ಒಂದು ಪರ್ಸ್ನಾಲಿಟಿ, ಆ ಒಂದು ಡಿಸಿಪ್ಲಿನು, ಆ ಒಂದು ಡೆಡಿಕೇಶನು ನಮ್ಮ ಪ್ರಭಾಕರ್ ಸರ್ ಹತ್ರ ನೋಡಿ ಕಲಿಯೋದು ತುಂಬ ಇದೆ ಬಿಡಿ.
ಹ್ಮ್
ಅಂದರೆ ಎಷ್ಟು ಆ ಮನುಷ್ಯ ಒಂದು ಸಿನಿಮಾಗೆ ಒಂದು ಎಷ್ಟು ಒಂದು ಶ್ರದ್ಧೆ ಭಕ್ತಿಯಿಂದ ಇರೋನು ಅಂತಂದರೆ, ನೋಡಿ ನಮ್ಮ ಪ್ರಭಾಕರ್ ಸರ್ ಒಂದ್ಸತಿ ಲೊಕೇಶನ್ಗೆ ಎಂಟ್ರಾದ್ರೆ ಸಾಕು, ಫಸ್ಟ್ ಅವರು ಭೂಮಿಗೆ ಕ- ನಮಸ್ಕಾರ ಮಾಡ್ತಿದ್ರು, ಭೂಮಿಗೆ ಫಸ್ಟ್ ನಮಸ್ಕಾರ ಮಾಡ್ತಿದ್ರು. ನಾನು ನೋಡಿ ಎಷ್ಟು ಖುಷಿ ಆಯಿತು ಅಂತ ಅಂದರೆ, ನೋಡಿ ನಾವು ಬಂದಿದ್ದನ್ನ ನೆನೆ ನೆನೆಬಾರ್ದು ಅಂತೀವಲ್ಲ, ಆ ಥರ ಒಂದು ನಮ್ಮ ಪ್ರಭಾಕರ್ ಸರ್.
ಹ್ಮ್
ನಾನು ಅಷ್ಟು ದೊಡ್ಡ ಅಭಿಮಾನಿ ಅವ್ರದ್ದು. ನಾವು ಅವ್ರ ಜೊತೆ ಹತ್ತತ್ರ ಒಂದು ಐದು ಆರು ಸಿನಿಮಾ, ಒಂದು ಆರರಿಂದ ಏಳು ಸಿನಿಮಾ ಅಷ್ಟೇ ಕೆಲಸ ಮಾಡಿದೆ. ಆಮೇಲೆ ಇನ್ನು ನಾನು vishnuvardhan ಬ- ಬಹುದೊಡ್ಡ ಅಭಿಮಾನಿ, vishnuvardhan ಸರ್ ಬಹುದೊಡ್ಡ ಅಭಿಮಾನಿ ಬಿಡಿ, ಹೇಳ್ಬಾರ್ದು ನಾನು. ನೀವು ನಂಬ್ತೀರ ಬಿಡಿದ್ರೆ ಬಂಧನ ಒಂದು ಮೂವತ್ತಾರು ಸತಿ ನೋಡಿದ್ದೀನಿ, ಮೂವತ್ತಾರು ಸತಿ ನೋಡಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಸಾಹಸ ಸಿಂಹ ಒಂದು ನಲವತ್ತೈದು ನಲವತ್ತಾರು ಸತಿ ಸಾಹಸ ಸಿಂಹ ಸಾಹಸ ಸಿಂಹ ನೋಡಿದ್ದೀನಿ.
ಅಬ್ಬಬ್ಬ. ಹಾಂ.
ಆಮೇಲೆ ನಾಗಕಾಳ ಭೈರವ ಒಂದು ಹನ್ನೆರಡು ಸತಿ ನೋಡಿರ್ಬೋದು, ಮಹಾಪ್ರಚಂಡರು ಒಂದು ಹದಿನೈದು ಸತಿ. ಇಲ್ಲ ಎಲ್ಲ ಒಂದು ಸಿನಿಮಾ ಒಂದು ಸತಿ ಎರಡು ಸತಿ ಇಲ್ವೇ ಇಲ್ಲ ಬಿಡಿ.
ಹ್ಮ್ ಹ್ಮ್
ಅಷ್ಟು ನಾನು ಬಹುದೊಡ್ಡ ಅಭಿಮಾನಿ ಬಿಡಿ vishnuvardhan ಸರ್, ಬಹುದೊಡ್ಡ ಅಭಿಮಾನಿ. ನಾನು ಎಂಥ ಒಂದು ಕ್ರೇಜಿ ಅಂತ ಅಂದರೆ, ಅವ್ರದ್ದು ಇ ಟಿ ಅಂತ ಪಿಕ್ಚರ್ ರಿಲೀಸ್ ಆಯಿತು ತಮಿಳು.
ಹ್ಮ್.
ಇ ಟಿ ಅಂತ ಸಿನಿಮಾ ರಿಲೀಸ್. ನಾನು ಬೆಂಗಳೂರಿಂದ ಆಗಿನ ಚಿಕ್ಕ ವಯಸ್ಸಲ್ಲಿ ದುಡ್ಡು ಅರೇಂಜ್ ಮಾಡ್ಕೊಂಡು ಟ್ರೈನಲ್ಲಿ ಹೋಗ್ಬಿಟ್ಟು ಇಪ್ಪತ್ತೈದು ರೂಪಾಯಿ ಟ್ರೈನ್ ಹೋಗ ಹೋಗ್ಬಿಟ್ಟು ಇ ಟಿ ಸಿನಿಮಾ ವೆಲ್ಲಿಂಗ್ಟನ್ ಅಂತ ಸಿನಿಮಾ, ಮೌಂಟ್ ರೋಡ್ ವೆಲ್ಲಿಂಗ್ಟನ್ ಅಂತ ಥಿಯೇಟ್ರ್, ಅಲ್ಲಿ ಸಿನಿಮಾ ನೋಡ್ಕೊಂಡು ಬರ್ತಾ ಇದ್ದೆ ಬೆಂಗಳೂರಿಗೆ.
ಓಹೋ.
ವಿಡುದಲೆ ವಿಡುದಲೆ ಅಂತ ಪಿಕ್ಚರ್ ರಿಲೀಸ್ ಆಯಿತು, ವಿಡುದಲೆ ಅಂದ್ಬಿಟ್ಟು ತುಂಬ ಅದು ಮೋಹನ್ ಲಾಲ್ ಅವರು ಅವರ
ಓಕೆ. ಆಲ್ಮೋಸ್ಟ್ ಅದು ತುಂಬ ದೊಡ್ಡ ಹೆಸರು ಮಾಡಿದ ಸಿನಿಮಾ ಅದು ವಿಡುದಲೆ.
ದೊಡ್ಡ ದೊಡ್ಡ ಹೆಸರು ಮಾಡ್ತಾರೆ ರಜನಿಕಾಂತ್ ಸರ್ ಆ್ಯಂಡ್ ವಿಷ್ಣು. ಅದು ನನ್ನ ದೇವಿ ಪ್ಯಾರಡೈಸ್ ಸಿನಿಮಾ. ಬೆಂಗಳೂರಿಂದ ಚೆನ್ನೈಗೆ ಹೋಗಿ ಸಿನಿಮಾ ನೋಡ್ತಾರೆ, ತುಂಬ ಚಿಕ್ಕ ಹುಡುಗ ಹೋಗ್ಬಿಟ್ಟು ಅವತ್ತು ರಾತ್ರಿ ಇಟ್ಕೊಂಡು ಅವತ್ತು ರಾತ್ರಿ ನೆಕ್ಸ್ಟ್ ಡೇ ಬಂದ್ಬಿಡ್ತಿದ್ದೆ.
ಹ್ಞೂ ಅಷ್ಟು ಕ್ರೇಜಿ.
ಅಷ್ಟು ದೊಡ್ಡ ಬಹುದೊಡ್ಡ ಅಭಿಮಾನಿ.
ಹ್ಞೂ
ಕಟ್ ಮಾಡಿ ಪಾಪ ಅವ್ರ ಜೊತೆ ನಾನು ಜೈಸಿಂಹ ಆ್ಯಂಡ್ ದಾದಾ ಅನ್ನೋ ಸಿನಿಮಾ ಅಷ್ಟೇ ಕೆಲಸ ಮಾಡಿದೆ. ಇದೆಲ್ಲ ಒಂದು ಎಷ್ಟು ಖುಷಿ ಕೊಡ್ತದೆ ಅಂದ್ರೆ ನಾನು ಹೇಳ್ಕೊಡ್ದು ಆಗಲ್ಲ. ಬಟ್ ಈಗೇನೋ ಹಿಂಗೆ ಗೊತ್ತಿಲ್ಲ, ಬಟ್ ಆಗಿನ ಟೈಮಲ್ಲಿ ಅದೊಂದು ಏನೋ ಕನಸು ತಾನೆ, ಒಂದು ಕಲರ್ ನೋಡ್ರೆ ಕನಸು. ಆ ಥರ ಒಂದು ಅವ್ರ ಜೊತೆ ಕೆಲಸ ಮಾಡೋದು ಇನ್ನೂ ಅಷ್ಟು ಎಷ್ಟು ದೊಡ್ಡ ಆನಂದ ಅಲ್ವಾ. ಆ ಥರ ಆ ಥರ ಸುಮಾರು ಇದೆ ಇನ್ಸಿಡೆಂಟ್ಸ್ ಬಿಡಿ, ಒಂದಲ್ಲ ಎರಡು ಸುಮಾರು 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 ಇದೆ ಬಿಡಿ, ಲೆಕ್ಕವೇ ಇಲ್ಲ ಬಿಡಿ, ಲೆಕ್ಕವೇ ಇಲ್ಲ ಬಿಡಿ.
ನೀವು ಹ್ಞೂ ಹ್ಞೂ ಪ್ರಭಾಕರ್ ಅವರು ಸೆಟ್ಟಲ್ಲಿ ಹೇಗಿರ್ತಾರೆ? ನನ್ನ ನನ್ನರಲ್ಲಿ ಅನೇಕ ನಿರ್ ಅನೇಕರು ಮಾತಾಡುವಾಗ ಪ್ರಭಾಕರ್ ಅವ್ರ ಬಗ್ಗೆ ಬಹಳಷ್ಟು ವಿಚಾರಗಳನ್ನ ಹೇಳಿದ್ರು.
ಅಯ್ಯೋ ಅಯ್ಯೋ
ನೀವು ಕಂಡಂತೆ?
ಸರ್, ಪ್ರಭಾಕರ್ ಬಗ್ಗೆ ಎಷ್ಟು ಹೇಳಿದ್ರು ಸಾಲದು. ಒಂಥರ ರಾಕ್ಷಸ, ಕೆಲಸದಲ್ಲಿ ರಾಕ್ಷಸ ಅಂದರೆ ಅಷ್ಟು ಟೇಸ್ಟ್ಫುಲ್ಲು, ಅಷ್ಟು ಟೇಸ್ಟಿಯಾಗಿ ಯಾರಿಗೂ ಒಂದು ಚೂರು ಇವಾಗ ಫೈಟ್ ಆ್ಯಕ್ಷನ್ ಆ್ಯಕ್ಷನ್ ಸೀನ್ ಮಾಡೋಕೆ ಒಬ್ಬರು ಒಂದು ಸಣ್ಣ ಏಟು ಏಟು ಬೀಳ್ತಿದ್ರು, ಅಷ್ಟು ಪ್ರೊಟೆಕ್ಟ್ ಮಾಡಿ ಫೈಟ್ ಮಾಡೋರು.
ಹ್ಞೂ
ಯಾರೇ ಫೈಟ್ ಮಾಸ್ಟರ್ ಬಂದು ಪ್ರಭಾ ಪ್ರಭಾಕರ್ ಸರ್ ಫೈಟ್ ಮಾಡ್ತಿದ್ರು. ಯಾಕಂತಂದರೆ ಅಷ್ಟು ಕರಗತ ಆಗ್ಬಿಟ್ಟಿತ್ತು ಅವ್ರಿಗೆ, ಕ್ಯಾಮ್ರಾ ಆ್ಯಂಗಲ್ಲು, ಆ ಆ್ಯಕ್ಷನ್ಗಳು ಹಿಂಗೆ ಹೊಡೆದು ಹಿಂಗೆ ಹಿಂಗೆ ಅಷ್ಟು ಏ ಬಾಬಾ ಬಾಬಾ. ಇಷ್ಟಕ್ಕೂ ಆ ಮನುಷ್ಯಗೆ ಬರೆಯಕ್ಕೆ ಬರ್ತಿರಲಿಲ್ಲ, ಓದಕ್ಕೆ ಬರ್ತಿರಲಿಲ್ಲ. ಆ ಮನುಷ್ಯ ಆ ಮನುಷ್ಯ ಹಿಂಗಂದ್ರೆ ಬರೀ ಹಂಗೆ ನೋಡ್ರೆ ಹಿಂಗೆ ನೋಡ್ರೆ ಒಂದ್ಸತಿ ಹೇಳಿ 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 ಹಂಗೆ ಗ್ಲಾಸ್ ಮಾಡ್ಕೊಂಡು ಒಂದು ಡೈಲಾಗ್ ಹೇಳೋರು ಅವರು.
ಹೌದಾ? ಓಹೋ.
ಅಷ್ಟು ಒಂದು ಮೆಮೊರಿ ಪವರು ಪ್ರಭಾಕರ್ ಸರ್.
ಬರೆಯಕ್ಕೆ ಓದಕ್ಕೆ ಬರ್ತಿರ್ಲಿಲ್ಲ?
ಬರ್ತಿಲ್ಲ ಬರ್ತಿರಲಿಲ್ಲ ಬರ್ತಿಲ್ಲ.
ಹೌದಾ? ಯಾಕೆ ಓದಿಲ್ಲ ಅವ್ರು? ಏನು ಏನು?
ಬೈ ಇತ್ತು ಇಂಗ್ಲೀಷ್ ಓದೋರು, ಇಂಗ್ಲೀಷ್ ತುಂಬ ಚೆನ್ನಾಗಿ, ಇಂಗ್ಲೀಷ್ ಅಂತೂ ಐಫ ಅಯ್ಯೋ ಆಕ್ಸ್ಫರ್ಡ್ ಇಂಗ್ಲೀಷ್ ಅವ್ರದ್ದೆಲ್ಲ, ಪ್ರಭಾಕರ್ ಸರ್ದೆಲ್ಲ.
ಹಾಂ ಹಾಂ
ಬಟ್ ಆ ಥರ ಆ ಥರ ಒಂದು ಪ್ರಭಾಕರ್ ಸರ್ ಅದೆಲ್ಲ ಒಂಥರ ಬಿಡಿ, ಅವ್ರದ್ದೊಂದು ಅವ್ರ ಜೊತೆ ಆ ಜರ್ನಿನೇ ಒಂಥರ ಖುಷಿ ಆಗುತ್ತೆ.
ಹಾಂ
ಬಟ್ ನನ್ನನ್ನು ಯಾರಿಗೂ ಗೊತ್ತಿಲ್ಲ, ಬಟ್ ನನ್ನನ್ನಂತೂ ತುಂಬ ಇಷ್ಟಪಡೋರು ಸರ್ ಸತ್ಯವಾಗ್ಲೂ.
ಹ್ಞೂ
ಲಿಟ್ರಲಿ ನಂಬ್ತಿರೋ ಬಿಡ್ತಿರೋ. ಮಧ್ಯಾಹ್ನ ಆದರೆ ಮತ್ತೆ ಊಟಕ್ಕಾಯ್ತು ಅಂತಂದರೆ ಏ ಏ ನಾವು ವಾಸು ಕರೀರಿ, ವಾಸು ಕರಿ.
ಹ್ಞೂ
ನನ್ಗೆ ಯಾಕೆ ಇಷ್ಟಪಡೋರು ಅಂದರೆ, ನಾನು ಹೇಳಿ ಕೇಳಿ ಆರು ಅಡಿ ಏಯ್ಟು ಅಷ್ಟೇ ಏಟು ಪ್ಲಸ್ ಪ್ಲಸ್ ಏನು ಮಾಡ್ತಿದ್ದೆ ನಾನು ಲೊಕೇಶನಲ್ಲಿ, ಈ ಸೆಟ್ ಕೆಲಸ ಮಾಡ್ತಿದ್ದೆ. ಈ ಸೆಟ್ ಕ್ಯಾಮ್ರಾ ಫಾರ್ ಪ್ರಾಪರ್ಟೀಸ್ ತಿಂತಿ ಹೇಳೋದು ನನಗೆ ಅದೆಲ್ಲ ನಾನು ಅಷ್ಟೇ ಏಟು ಅಂತ ಅನ್ನಿಸ್ತಿಲ್ಲ.
ಹ್ಞೂ
ಪ್ರಭಾಕರ್ ಸರ್ ಅದೆಲ್ಲ ಖುಷಿ ನೋಡಿ, ಇವನ್ನೆಲ್ಲ ಕೆಲಸನ ಮಾಡ್ತಾನೆ ಇವನು.
ಅದು ಇಷ್ಟ ಆಗ್ತಿತ್ತು.
ಒಂದು ಸೆಟ್ ಸೆಟ್ ಪ್ರಾಪರ್ಟಿ ಕೆಲಸ ಮಾಡ್ತಾನೆ. ಆಮೇಲೆ ಡೂಪು ಯಾರು ಬಂದು ನಾನು ಡೂಪ್ ಹಾಕ್ಸ್, ನಾನು ಬಿಳಿಗಿದ್ದೆಲ್ಲ ಸ್ವಲ್ಪ, ನಾನು ಡೂಪ್ ಹಾಕ್ಸ್ಬಿಡೋದು.
ಹಾಂ <laughs> ಹ್ಞೂ ಹ್ಞೂ
ಫಾರ್ ಎಕ್ಸಾಂಪಲ್ ಖುಷ್ಬು, ನಾನು ಪುಂಡರಗಂಡ ಅಂತ ಸಿನಿಮಾ ಮಾಡಿದೆ, ಪುಂಡರಗಂಡ ಅಂದ್ಬಿಟ್ಟು. ಆದರೆ ಕೆಲವು ಇದರಲ್ಲಿ ಖುಷ್ಬು ಬರಲಿಲ್ಲ, ಅವು ನನ್ನ ಚೀಟ್ ಮಾಡೋ. ಈ ಲೆಗ್ ಶಾಟ್ ಎಲ್ಲ ನನ್ನ ಕಾಲೇ ಅದು, ಈ ಗೆಜ್ಜೆ ಹಾಕ್ಬಿಟ್ಟು ಹಿಂಗೆ ಓಡೋದು, ಲೆಗ್ ಲೆಗ್ ಶಾಟ್ ಎಲ್ಲ ಕೈಗೆ ಬಳೆ ಹಾಕೋದು, ಬಿಳಿಗಿಂತಲ್ಲ ಆ ಥರ ಡಮ್ಮಿ ಡಮ್ಮಿ ಶಾರ್ಟ್ಸ್ಗಳು ಅಲ್ಲ ಅದಲ್ಲ.
ಓಹೋ ಓಹೋ <laughs> ಹಾಂ ಸುಮ್ಮನೆ ಶಾರ್ಟ್, ಡಮ್ಮಿ ಶಾರ್ಟ್ ಇಷ್ಟೇ. ಹಾಂ, ಇಷ್ಟ.
ಬಟ್ ನಾವು ತುಂಬ ಜೋಶ ಮಾಡ್ತೀವಿ, ಒಂಥರ ಖುಷಿಯಾಗಿ ಮಾಡ್ತಿದ್ದೆ. ಆ ಪ್ರಭಾಕರ್ ಸರ್ ಅದು ತುಂಬ ಖುಷಿ ಅವ್ರಿಗೆ, ತುಂಬ ತುಂಬ ಖುಷಿ ಅವ್ರು.
ಹ್ಞೂ
ನಾನು ನೋಡೋದು ಏನು ಇಷ್ಟಪಡೋರು ಗೊತ್ತಿಲ್ಲ ಅಂದರೆ, ನಾನು ಯೂಶಲ್ ಅದೇ ಕೇಳಿ ನೋಡ್ತಿರಲಿಲ್ಲ. ಏನಾದ್ರು ಶಾರ್ಟ್ ಕಂಪೋಸ್ ಮಾಡ್ತು ಅಂತಂದರೆ ಆ ಪಾ ಬ್ಯಾಕ್ಗ್ರೌಂಡ್ ಕ್ಲಿಯರ್ ಮಾಡೋದು, ಮತ್ತೊಂದು ಅದಕ್ಕೆ ನಾವು ಫಿಲಪ್ ಮಾಡೋದು, ಇದು ಟೇಬಲ್ ಇಟ್ಟೋದು, ಮತ್ತೊಂದು ಮತ್ತು ಇದೆಲ್ಲ ಪಟ ಪಟ ಟಕ ಕೆಲಸ ಮಾಡ್ತಿದ್ದೆ. ಆಮೇಲೆ ಇನ್ನೊಂದು ಮೇಯ್ನ್ ಏನಂತಂದರೆ ಈ ಆರ್ಟಿಸ್ಟ್ಗೆ ಪೊಸಿಷನ್ ಕೊಡೋದು. ಅವಾಗೆಲ್ಲ ಏನಂತಂದರೆ ಸರ್, ಆರ್ಟಿಸ್ಟ್ಗಳಿಗೆ ಒಬ್ಬ ಕ್ಯಾಮ್ರಾಮನ್ ಲೈಟಿಂಗ್ ಮಾಡ್ಬೇಕಾದ್ರೆ ನಿಲ್ಸ್ಬೇಕಾದ್ರೆ ನಿಂತ್ಕೊಂಡು ಲೈಟ್ ಮಾಡೋರು ಅವರು.
ಹಾಂ ಹಾಂ
ಅವಾಗ ನನ್ನನ್ನೇ ನಿಲ್ಲಿಸ್ಬಿಡೋರು. ನಾನು ಲೈಟ್ ಇದ್ನಲ್ಲ, ಪ್ರಭಾಕರ್ ಕರೆಕ್ಟಾಗಿ ಐತಾನೆ, ನನ್ನ ನಿಲ್ಲಿಸ್ಬಿಡೋರು.
ಹಾಂ ಹಾಂ ಹ್ಞೂ ಹ್ಞೂ
ಅಯ್ಯೋ ಹಿಂದಗಡೆ ಈ ಲೈಟ್ಸು, ಆ ಸೀನಿಯರು ಜೂನಿಯರ್ ತಲೆ ಬರ್ನ್ ಆಗೋದು ನನಗೆ. ನನ್ನ ಕೂದಲೇ ಉದ್ರಕ್ಕೆ ಸ್ಟಾರ್ಟ್ ಆಗ್ಬಿಡ್ತು, ನನಗೆ ಗೊತ್ತಿಲ್ಲ ಇವೆಲ್ಲ. ಎಷ್ಟು ಕೂದಲಿತ್ತು ಗೊತ್ತಾ, ಕೂದಲೆಲ್ಲ ಉದ್ರಕ್ಕೆ ಸ್ಟಾರ್ಟ್ ಆಗ್ಬಿಡ್ತು ಆ ಈ ಬಿಸಿಗೆ ಈಟ್ಗೆ.
ಹಾಂ ಈಟಿಗೆ
ಸೊ ಹಂಗೆ ನಿಲ್ಸೋರು. ಸೊ ಪ್ರಭಾಕರ್ ಸರ್ ಅದೆಲ್ಲ ಒಂದು ಖುಷಿ ಅವ್ರಿಗೆ ಅದೆಲ್ಲ. ಮಧ್ಯಾಹ್ನ ಆದರೆ ಸಾಕು ಅವರು ಅವಾಗ ಈ ಮೊಳಕೆ ಮೊಸರು ಅಂತ ಸರ್, ಆ ಮೊಳಕೆ ಮೊಸರು ಕೊಡೋರು, ಕೊಟ್ಕೊಳ್ಸು ನನಗೆ, ಆ ವಾಸು ಕೊಡೋರು ಕೊಡೋರು non veg non veg non veg ಕೊಡೋರು ಅವ್ರಿಗೆ ಮಾಡಲಿ.
ಹ್ಞೂ
ಏ ಕರೀನವನ್ನ ಕರೀನವನ್ನ ಬಾರಾಜ ಕೂತ್ಕೋ ತವರಾಜ ಅನ್ನೋರು ಕೊಡೋರು. ನಾನು ಅಸ್ಟೆಂಟ್ ಡೈರೆಕ್ಟರ್ ಪಾಸ್ ಎಲ್ಲರೂ ಬಿಟ್ಕೊಡೋರು, ನಮ್ಮ ನನ್ನನ್ನು ಕರೆಯೋರು. ಗೊತ್ತಿಲ್ಲ ಏನೋ ಅದೇನು ಏನು ಗೊತ್ತಿಲ್ಲ. ಸೊ ನಾನು ಅದೇ ಥರ ಇದ್ದೆ ಅವ್ರ ಜೊತೆ ಆ ಜರ್ನಿಯಲ್ಲಿ. ಒಂಥರ ಅವ್ರ ಥರ ಒಂದು ಒಂದು ಟ್ರಾವೆಲೇ ಒಂಥರ ಖುಷಿ ಬಿಡಿ. ಅಂತ ಒಬ್ಬ ಅಂತ ಒಬ್ಬ great technician, the great human being.
A T Raghu ಅವ್ರ ಬಗ್ಗೆ ಭಾಳ ಹೇಳಿದ್ರಿ, ಅವ್ರ ಜೊತೆಲಿ ಸಾಕಷ್ಟು ಕೆಲಸ ಮಾಡಿದ್ರಿ ಅಂತ.
ಅಯ್ಯೋ ಅಯ್ಯೋ ಸರ್, ನಿಜವೂ ಒಬ್ಬ ನಮ್ಮ ಏಟಿರೋ ಬಗ್ಗೆ ಹೇಳ ಒಂದು ಹೇಳ್ಬೇಕಾದ್ರೆ ಒಬ್ಬ ಶಿಸ್ತಿನ ಸಿಪಾಯಿ. ಶಿಸ್ತು ಶಿಸ್ತು ಅಂತ ಅಂದರೆ ಡಿಸಿಪ್ಲಿನ್ ಅಂದರೆ ಅವರು, ಡಿಸಿಪ್ಲಿನ್ ಅಂದರೆ ಅವರು ಸರ್ ನಿಜ. ಹಂಗಂದ್ರೆ ಅವ್ರದ್ದು ಒಂದು ಅದೇ ಆ ಥರ ದಿನವೆಲ್ಲ ಮಾತಾಡ್ಬಿಡಿ, ಏಟಿ ರಘು ದಿನವೆಲ್ಲ ಮಾತು ಅಷ್ಟೊಂದು ಕಂಟೆಂಟ್ ಇದೆ ಅವರು. ಅಂದರೆ ಮನುಷ್ಯ ಯಾವ ಥರ ಅಂತ ಅಂದರೆ ಸರ್, ಲೊಕೇಶನ್ ಒಂದು ಸತಿ ಬಂತು ಅಂತ ಅಂದರೆ ಬೆಳಿಗ್ಗೆ ಒಂಬತ್ತು ಗಂಟೆಗೆ ನಿಂತ್ಕೊಂಡ್ರೆ ಏನು ಸರ್, ಬೆಳಿಗ್ಗೆ ಒಂದು ಒಂಬತ್ತು ಗಂಟೆಗೆ ನಿಂತ್ಕೊಂಡ್ರೆ ಅವರು ಸ್ಟಾರ್ಟ್ ಕ್ಯಾಮ್ರಾ ಅಂತ ನಿಂತ್ಕೊಂಡ್ರೆ ಮಧ್ಯಾಹ್ನ ಕೂತ್ಕೊಳ್ತೀವಿ, ಮತ್ತೆ ಕೂ ಇನ್ಬಿಟ್ಟು ಕೂತ್ಕೊಳ್ತಾನೆ ಇರಲಿಲ್ಲ ಚೇರ್ಮನ್ ಅವರು.
ಹಾಂ ಓಕೆ ಓಹೋ
ಊಟಕ್ಕೆ ಕೂತ್ಕೊಳ್ಳೋದು ಅವರು, ಊಟ ಕೂತ್ಕೊಂಡು ಚೆನ್ನಾಗಿ ಊಟ ಮಾಡೋರು. ಮತ್ತೆ ಊಟದಿಂದ ಎದ್ದರೆ ಹಿಂಗೆ ಕೂತ್ ಸಾಯಂಕಾಲ ಕೂತ್ಕೊಳ್ತಿದ್ರು, ಇನ್ಬಿಟ್ಟು ಕೂತ್ಕೊಳ್ಳೋದೇ ಇಲ್ಲ ಸರ್ ಅವರು. ಅಷ್ಟು ಒಂದು ಒಂದು ಅಷ್ಟು ಪ್ಯಾಷನ್, ಅಷ್ಟು ಸಿನಿಮಾ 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 ಡಿಸಿಪ್ಲಿನ್ಡ್. ಅವ್ರು ಬಂದರೆ ಸಾಕು ಲೊಕೇಶನ್ ಗಿಜಿ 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 ಅನ್ನೋದಲ್ಲ ಹಂಗೆ ಪಿಂಡ. ಅಯ್ಯೋ ನಾವೆಲ್ಲರೂ ಈ ಎಲ್ಲರೂ ಯಾವ್ದಾದ್ರು ಒಂದು ಆಶ್ರಮಕ್ಕೆ ಹೋಗ್ತೀವಿ ಗೊತ್ತಾ, ಇಷ್ಟು ಪಿಂಡ್ ಆಫ್ ಸೈಲೆನ್ಸ್ ಹಂಗೆ ಆಗ್ಬಿಡೋದು.
ಹ್ಞೂ
ಏ ಟಿ ಆರ್ಗೂ ಬರ್ತಿದ್ದಾರೆ ಅಂತಂದರೆ ಅಷ್ಟು ಪಿನ್ ಡ್ರಾಪ್ ಸೈಲೆನ್ಸ್, ಗಿಜಿ ಗಿಜಿ ಎಲ್ಲ ಅಲರ್ಟ್, ಟೋಟಲಿ ಅಲರ್ಟ್ ಆಗ್ಬಿಡೋದು. ಒಂದು ಚೂರು ಕೆಮ್ತಾ ಇರಲಿಲ್ಲ ಅಷ್ಟು. ಆ ಒಂದು ಅಲ್ಲ ನೋಡಕ್ಕೆ ಹಂಗೆ ಅದು ಬಿಡು, ಹುಲಿ ಒಂಥರ ಸಿಂಹ ಥರ.
ಹಾಂ ಹೌದು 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 ಹೌದು
ಈಗ ಪಾಪ ಇದಾಗ ಅವಾಗೆಲ್ಲ ಕೂದಲು ಗಾ ದಡ್ಡ ನೋಡ್ರೆ ಹಿಂಗೆ ಮುಖ ಹಿಂಗೆ ಹಿಂಗೆ ಕಂಡ್ಬಿಟ್ರೆ ಸಾಕು ಹಂಗೆ ಒಳಗ್ಬಿಡೋರು ಹಂಗೆ. ನನ್ ನನ್ನ ಮುಂದೆನೇ ಹೋಗ್ಬಿಟ್ಟವ್ರೆ, ಎಷ್ಟೋ ಜನ ಒಳಗ್ಬಿಟ್ಟವ್ರೆ, ನನ್ನ ಮುಂದೆನೇ ಒಳಗ್ಬಿಟ್ಟವ್ರೆ.
ಯಾವಾಗಲೂ ಗಡ್ಡ, ಯಾವಾಗಲೂ ಗಡ್ಡ. ಹ್ಞೂ
ನಾನೇ ಕಂಟ್ರೋಲ್ ಮಾಡ್ತಿದ್ದೆ, ಸರ್ ಹಂಗೆಲ್ಲ ಮಾಡಕ್ಕೆ ಹೋಗ್ಬೇಡಿ, ರಿಯಾಕ್ಟ್ ಮಾಡಕ್ಕೆ ಹೋಗ್ಬೇಡಿ, ಸ್ವಲ್ಪ ತಾಳ್ಮೆ ಇರಲಿ, ಗೊತ್ತಿಲ್ಲ ಸರ್, ಸುಮ್ಮನೆ ತಾಳ್ಮೆ ಇರುತ್ತೆ ನಾ ಹೇಳೋದು, ಸುಮ್ಮನೆ ಸ್ವಲ್ಪ ತಾಳ್ಮೆ ಹಿಡ್ಕೊಂಡು ಮಾತಾಡಿ, ನಾನು ಅವ್ರು ಕಂಟ್ರೋಲ್ ಮಾಡ್ತೀನಿ.
ಹ್ಞೂ
ಅಂಬರೀಷ್ ಅವ್ರು ಎಷ್ಟೋ ಸತಿ ಹೇಳಿದ್ದಾರೆ, ನನ್ನ ಮಗನ ನೀನೇ ಕರೆಕ್ಟ್ ಮಾಡು ಅವ್ರು ಕಂಟ್ರೋಲ್ ಮಾಡೋಕ್ಕೆ, ನನ್ನ ಕೈಲಿ ಮಾಡೋಕೆ ನೀನು ಮಾಡ್ತೀಯಲ್ಲ ನೋಡೋಣ ಅವ್ರು ನನಗೆ.
ಹ್ಞೂ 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 ಹ್ಞೂ
ಹೌದು, ಎಷ್ಟೋ ಸಿನಿಮಾ ನಮ್ಮ ಮಿಡಿದೂರು ಮಾಡ್ಬೇಕಾದ್ರೆ, ಮಂಡ್ಯದ ಗಂಡು ಮಾಡ್ಬೇಕಾದ್ರೆ, ಬೇಟೆಗಾರ ಮಾಡ್ಬೇಕಾದ್ರೆ, ಇದೆಲ್ಲ ನಾವು ಸುಮಾರು ಮಾಡ್ಬೇಕಾದ್ರೆ ಎಲ್ಲ ಹೇಳೋರು ಈ ಥರ ಹೇಳಿದ್ರು. ಅಷ್ಟು ಡಿಸಿಪ್ಲಿನ್ ಮ್ಯಾನ್, ಕೆಲಸ, ಶ್ರದ್ಧೆ, ಸಿನಿಮಾ ಹೀಗೆ ಇರಬೇಕು, ಹೀಗೆ ಮಾಡಬೇಕು, ಮಜಾನೇ ಬೇರೆ ಬಿಡಿ, ಛೀ ಮಜಾನೇ ಬೇರೆ ಬಿಡಿ.
ಹ್ಞೂ ಅಲ್ವಾ?
ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಧನ್ಯ ರಾಮ್ಕುಮಾರ್. ಸಿನಿಮಾ ಮಾಹಿತಿಗಾಗಿ Daily ಮಾಧ್ಯಮ ಫಾಲೋ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.